ಹಾಗೇನೆ ಹುಬ್ಬಳ್ಳಿಲಿ kaatera ಹವಾ ವೇದಿಕೆ ಮೇಲೆ ನಿಂತಿದೆ ನಮ್ಮ ಹೆಮ್ಮೆಯ ತೂಗು ದೀಪ D boss Darshan sir. ಹಾಗೇನೆ let's welcome ನಮ್ಮ ಕರ್ನಾಟಕದ ಕನ್ನಡ ಚಲನಚಿತ್ರರಂಗದ young rebel star Abhishek Ambareesh and ನಮ್ಮ ಮರಿ tiger the fighter Vinod Prabhakar sir. ನಮ್ಮ ಕನಸಿನ ರಾಣಿ ಮಾಲಾಶ್ರೀ ಮ್ಯಾಮ್ ಅವರು ವೇದಿಕೆ ಮೇಲೆ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. kaatera ಚಿತ್ರದ ಮೂಲಕ ನಾಯಕಿಯಾಗಿ ಆಲ್ರೆಡಿ ಮಿಂಚ್ತಾ ಇರುವಂತಹ ಆರಾಧನಾ ಅವರಿಗೆ ಕೂಡ ಆತ್ಮೀಯವಾದ ಸ್ವಾಗತ. ಚಿತ್ರದ ನಿರ್ದೇಶಕರಾದಂತಹ tharunsudhir ಸರ್ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಎಸ್, ವೇದಿಕೆಯನ್ನು ಅಲಂಕರಿಸುವಂತಹ ಎಲ್ಲ ಅತಿಥಿಗಳು ದಯಮಾಡಿ ಕೂತ್ಕೋಬೇಕಾಗಿ ಕೋರಿಕೆ.